ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆ ಸೋಲಿಲ್ಲ.
ಆಟ ಅನ್ನೋದು ಮೊದಲೇನಿತ್ತು, ಒಂದು ಸಾಧನೆ ಮಾಡಬೇಕು ಅನ್ನೋದಕ್ಕೆ ಆಡ್ತೀವಿ. ಈಗ ಅದು ಶೋಕಿ ಆಗಿದೆ. ಈಗಿನ ಎಸ್ ಎಲ್ ಸಿ ಮಕ್ಕಳಂದ್ರೆ ಒಂದು ಸ್ವಲ್ಪ ಆಕರ್ಷಣೆಗೆ ಒಳಗಾಗಿದ ತಕ್ಷಣ ತಮ್ಮ ಲೈಫಿನ ಗುರಿನೇ ಮರ್ತು ಬಿಡ್ತಾರೆ.
ತುಂಬಾ ನ್ಯಾಯವಾಗಿ ತಲುಪ್ತಾ ಇದ್ದಾವ ಸ್ಪೋರ್ಟ್ಸ್ ಕೋಟಾಗಳು?
ನ್ಯಾಯವಾಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕೆ? ಹೌದು.
ನನ್ನಲ್ಲಿರೋ ಟ್ಯಾಲೆಂಟಿಗೆ ತಕ್ಕ ಮಕ್ಕಳು ನನಗೆ ಸಿಗಲಿಲ್ಲ. ಬಟ್ ಎಲ್ಲ ಒಂದ್ ಕಡೆ ಈ ಹದಿನಾರು ವರ್ಷದಲ್ಲಿ ನನ್ನ ನನ್ನ ಹಂತಕ್ಕೆ ಆ ಶಾಲೆಯಲ್ಲಿ ಏನು ಸಾಧನೆ ಮಾಡಬೇಕು ಅದನ್ನ ನಾನು ಮಾಡಿದ್ದೀನಿ ಅನ್ನೋ ತೃಪ್ತಿ ನನಗೆ. ನನ್ನ ನ್ಯಾಷನಲ್ ಸೆಲೆಕ್ಷನಿಗೆ ಹೋದಾಗ ನನ್ನ ಜೊತೆಗೆ ಮಿಸ್ಬಿಹೇವ್ ಮಾಡೋ ಅಂತ ಪ್ರಯತ್ನ ನಡೆದಾಗ, ಬಟ್ ಬಗ್ಗಿದ್ರೆ ಬಗ್ಗಿಸ್ತಾರೆ, ತಲೆ ಎತ್ತಿ ನಿಂತ್ಕೊಂಡು ತಾನೇ ಸುಮ್ಮನೆ ಹೋಗ್ತಾರೆ.
ಇದು ಹೆಣ್ಣು ಹುಲಿ, ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು.
ಗುರು ಇದ್ದು ಗುರಿ ಇರಬೇಕು ಅಂತಾರೆ. ಈಗ ನಮ್ಮಂಥವ್ರು ಗುರುನೇ ಇರಲಿಲ್ಲ, ಆದ್ರೂ ನಾವು ಗುರಿ ಕಡೆ ಹೋದ್ವಿ. ರೆಫ್ರಿ ಹೊಸ್ನ ಬಿಟ್ಟು as a teacher, as a ತಾಯಿ ಇಲ್ಲದೆ ಇದ್ರು ಮದರ್, ನಾನು ತಾಯಿ ಆಗದೆ ಇದ್ರು ನನ್ನಲ್ಲಿ ಒಂದು ತಾಯ್ತನ ಇದೆ. ನಾನು ಎಲ್ಲ ಮಕ್ಕಳನ್ನು ನನ್ನ ಮಕ್ಳ ಥರ ನಾನು ನೋಡ್ಕೊಂಡು ಹೋಗ್ತೀನಿ.
ಸಿಡಿಲಾಗಿ ಎದುರು ಬಂದಿದೆ ನೋಡೆ. ಜಗಕ್ಕೆ ನೀ ನಿನ್ನ ಶಕ್ತಿಯ ತೋರಿಸುಬಾರೆ. ನೀ ಧೈರ್ಯವೇ ನಿನ್ನ ಹೆಜ್ಜೆಯು ಕೂಗಿ ಹೇಳೆ.